ನಾವು ಶ್ರೀ ಕಾವೇರಿ ಆಶ್ರಮದ ಯೋಗ ಕೇಂದ್ರದ ವಿದ್ಯಾರ್ಥಿಗಳು ಸುಮಾರು 30 ವರ್ಷದಿಂದ ರೆಗ್ಯುಲರ್ ಆಗಿ ಈಗ ಯೋಗ ತರಗತಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವೆಲ್ಲ ಡೈಲಿ ಪ್ರಾಕ್ಟೀಸ್ ಮಾಡುವಂಥ ಟೀಮ್ ಇದು. ನಾವು ಕಳೆದ ಸಲ ಮೈಸೂರಲ್ಲಿ ಹೋಗಿ ಸ್ಟೇಟ್ ಲೆವೆಲ್ ಅವಾರ್ಡ್ ತಗೊಂಡು ಬಂದಿದ್ದೀವಿ. ಇವತ್ತು ತುಂಬ ಖುಷಿ ಆಯಿತು ಇಲ್ಲಿ ಬಂದು. ನಮಗೆ ಪ್ರಥಮ ಬಹುಮಾನ ಬಂದಿದೆ, ನಮಗೆ ತುಂಬ ಖುಷಿ ಆಯಿತು. ಅದಕ್ಕೆ ಎಲ್ಲರ ಸಹಕಾರ ಇತ್ತು. ನಮ್ಮ ಈ ಸ್ಟೂಡೆಂಟ್ಸ್ ಎಲ್ಲರದ್ದು ಸಹಕಾರ ಇತ್ತು. ಅದರಿಂದ ನಾವು ಈ ಟ್ರೋಫಿ ಗೆದ್ದಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ಇವತ್ತು ನಾವು ಇದನ್ನು ಹೇಳಬೇಕಾದ್ರೆ. ನಾವು 30 ವರ್ಷದ ಪರಿಶ್ರಮ ಇದು. Thank you.
ಕೊನೆಯ 2 ನಿಮಿಷಗಳು.
ಸರ್ ನಮಸ್ಕಾರ, ನಾನು ಸೋಮಯ್ಯ KK ಅಂತ, ಸ್ವಾಸ್ಥ್ಯ ಸಂಪೂರ್ಣ ಯೋಗ ಕೇಂದ್ರದ ಸಂಸ್ಥಾಪಕ. ನಾನು ಈ ವರ್ಷ ನಮ್ಮ 162ನೇ ವಿವೇಕಾನಂದರ ಜನ್ಮ ದಿನಾಚರಣೆ ಅಂಗವಾಗಿ ಯುವಜನವನ್ನು ಒಂದು ಸಬಲೀಕರಣ ಮಾಡಬೇಕು, ಯುವಜನವನ್ನು ಮತ್ತು ಯುವಜನರ ಒಂದು ಆರೋಗ್ಯವನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ, ಆರೋಗ್ಯವಂತ ಒಂದು ಸಮಾಜವನ್ನು ನಾವು ಕಟ್ಟುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಯೋಗಾಸನ ಸ್ಪರ್ಧೆ, ಅದು ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ನಾವು ಇಟ್ಕೊಂಡಿದ್ದು. ಬಹಳ ಒಂದು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಬಂದಿದೆ ನಮಗೆ. ಇದೇ ರೀತಿ ನಾವು ಕಳೆದ ವರ್ಷ ಕೂಡ ನಾವು ಒಂದು ಯೋಗಾಸನ ಸ್ಪರ್ಧೆಯನ್ನು ಇಟ್ಕೊಂಡಿದ್ದು. ಅದಕ್ಕಿಂತ ಒಂದು ನಿರೀಕ್ಷೆಯನ್ನು ಮೀರಿ ಈ ವರ್ಷ ನಮಗೆ ಒಂದು ಒಳ್ಳೆಯ ಇದು ಸಿಕ್ಕಿದೆ ನಮಗೆ. ಹಾಗೆ ಈ ಒಂದು ಸಪೋರ್ಟ್ ಏನಿದೆ, ಆ ಸಪೋರ್ಟ್ ನಮಗೆ ನಮ್ಮ ಕೊಡಗಿನ ಜನತೆ ಹಾಗೂ ಹೊರಗಡೆಯಿಂದ ಔಟ್ ಆಫ್ ಡಿಸ್ಟಿಕ್ಕಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ಪರ್ಧಾರ್ಥಿಗಳು ನಮಗೆ ನೀಡಿದ್ದಾರೆ. ಆ ಒಂದು ಸ್ಫೂರ್ತಿಯನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ವರ್ಷ ವರ್ಷ ಕೂಡ ಇಂಥ ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ತಕ್ಕಂಥ ಒಂದು ಸ್ಫೂರ್ತಿಯನ್ನು ನಮಗೆ ತುಂಬಿಬಿಟ್ಟು ಇವತ್ತು ಬಂದಂಥ ಸ್ಪರ್ಧಾರ್ಥಿಗಳು ಹೋಗಿದ್ದಾರೆ. ಹಾಗೆ ಬಹಳ ಒಂದು ನಿರೀಕ್ಷೆಯನ್ನು ಮೀರಿದಂಥ ಒಂದು ಏನು ಬೆಳವಣಿಗೆ, ಒಂದು ಸ್ಪರ್ಧೆ ಇವತ್ತು ನಡೆದಿದ್ದು ತುಂಬ ಸಂತೋಷಕರದ ವಿಷಯ.
ಟೋಟಲ್ ಎಲ್ಲರೂ ಗ್ರೂಪಾ? ಅದೇ ಅದೇ.
ನಾನು ಅಲಿಮಾ, ರಾಷ್ಟ್ರಮಟ್ಟದ ಯೋಗಪಟು, ಹಾಗೆ ಯೋಗ ಅರ್ಜುನ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದೇನೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ನನ್ನನ್ನು ತೀರ್ಪುಗಾರರಾಗಿ ಆಹ್ವಾನಿಸಿದರು. ಬಹಳಷ್ಟು ಉತ್ತಮವಾದ ಆಯೋಜನೆ ಇತ್ತು. ಜೊತೆಗೆ ಹಲವಾರು ಉತ್ತಮ ರೀತಿಯ ಯೋಗಪಟುಗಳು, ಸಣ್ಣ ಮಕ್ಕಳಿಂದ ಹಿಡಿದು 5 ವರ್ಷದ ಮಗುವಿನಿಂದ ಹಿಡಿದು 90-95 ವರ್ಷದ ಮಹನೀಯರವರೆಗೂ ಸಹ ಯೋಗವನ್ನು ಮಾಡಿದರು. ಭಾಳಷ್ಟು ಉತ್ತಮವಾದ ಒಂದು ಕಾರ್ಯಕ್ರಮ ಇದಾಗಿತ್ತು. ಪ್ರತಿಯೊಬ್ಬರು ಕೂಡ ಯೋಗಾಸನವನ್ನು ಊಟ, ತಿಂಡಿ, ನಿದ್ರೆ ಹೇಗೆ ನಾವು ಮಾಡ್ತೀವೋ ಹಾಗೆ ಯೋಗಾಸನವನ್ನು ಕೂಡ ಈ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಒಂದು ಸಮಾಜವನ್ನು ಒಂದು ಸಂಪೂರ್ಣ ಸ್ವಾಸ್ಥ್ಯ ಸಮಾಜವಾಗಿ ನಿರ್ಮಾಣ ಮಾಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮಸ್ತೆ, ನಾನು ಜೈ ಜವಾನ್ ಡಿಫೆನ್ಸ್ ಕೋಚಿಂಗ್ ಅಕಾಡೆಮಿಯ ಸಂಸ್ಥಾಪಕನು ಮತ್ತು ಒಂದು ಮಾಜಿ ಸೈನಿಕನಾಗಿದ್ದು, ಇವತ್ತಿನ ದಿವಸ ಒಂದು ಸಂಪೂರ್ಣ ಸ್ವಾಸ್ಥ್ಯ ಒಂದು ಯೋಗ ಕಾರ್ಯಕ್ರಮ ನಮ್ಮ ರಾಜ್ಯ ಮಟ್ಟದ ಒಂದು ಆಯೋಜನವನ್ನು ಗೋಣಿಕೊಪ್ಪದಲ್ಲಿ ನಡೆಸಿದರು. ಸೊ ಈ ಆಯೋಜನಕ್ಕೆ ಬಹುತಿ ಒಂದು ಸ್ಟ್ಯಾಂಡರ್ಡ್ ಸ್ಟೈಲಲ್ಲಿ ಒಂದು ಒಳ್ಳೆಯ ಉತ್ತಮ ಒಂದು ಅವಕಾಶ ಮತ್ತು ವಾತಾವರಣದಲ್ಲಿ ನಮ್ಮ ಒಂದು ಅಭ್ಯರ್ಥಿಗಳು ಕೂಡ ಇದರಲ್ಲಿ ಭಾಗವಹಿಸಿದರು. ಈ ಭಾಗವಹಿಸಿ ಎಲ್ಲ ಮಕ್ಕಳದ್ದು ಒಂದೊಂದು ಪ್ರೇರಣೆಯನ್ನು ನೋಡಿ ತುಂಬ ಒಂದು ಸಂತೋಷವಾಯಿತು. ಈ ಥರ ಒಂದು ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚಾಗಿ ನಮ್ಮ ಈ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ನಡಿಬೇಕು. ಅದೇ ಥರ ಒಂದು ಮಕ್ಕಳು ಕೂಡ ಇದರಲ್ಲಿ ಒಂದು ಉತ್ಸಾಹದಿಂದ ಭಾಗವಹಿಸಬೇಕು. ಇದರಿಂದ ನಮಗೆ ದೇಹಕ್ಕೂ ಕೂಡ ಅವರ ಮಾನಸಿಕ ಪರಿಸ್ಥಿತಿಗೂ ಎಲ್ಲದಕ್ಕೂ ಒಂದು ಉತ್ತಮ ಒಂದು ಅಭಿವೃದ್ಧಿಯನ್ನು ಪಡ್ಕೋಬೋದು. ಅದೇ ಥರ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಡಿಫೆನ್ಸ್ ಸೆಕ್ಟರಲ್ಲಿ ಕೂಡಿ ಅವರಿಗೆ ಈ ಥರ ಒಂದು ಕಾರ್ಯಕ್ರಮಗಳಿಂದ ಅವರಿಗೆ ಒಳ್ಳೆ ಒಳ್ಳೆ ಒಂದು ಉದ್ಯೋಗ ಅವಕಾಶಗಳನ್ನು ಕೂಡಿ ಪಡ್ಕೊಳ್ಳೋಕ್ಕಂಥ ಒಂದು ಇದು ಇದೆ ಅಂತ ಹೇಳ್ಕೊಂಡು ನಾನು ಎರಡು.
ಪ್ಲೀಸ್. ಕೊನೆಯ ಆಸನ ಬಕಾಸನ.
ನಮಸ್ತೆ, ನನ್ನ ಹೆಸರು ಸುಮಾ. ನನ್ನ ಮಗನ ಬಂದು ನಾನು ಜೈ ಜವಾನ್ ಡಿಫೆನ್ಸ್ ಅಕಾಡೆಮಿ ಪೊನ್ನಂಪೇಟೆಗೆ ಸೇರಿಸಿದ್ದೀನಿ. ಅಲ್ಲಿ ಇವತ್ತು ಯೋಗ ಕಾಂಪಿಟೇಷನ್ ಇತ್ತು ಗೋಣಿಕೊಪ್ಪಲಲ್ಲಿ, ಕರ್ಕೊಬಂದಿದ್ದಾರೆ ಸರು. ಎಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಸೆಕೆಂಡ್ ಪ್ರೈಸ್ ಕೂಡ ಸಿಕ್ಕಿದೆ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಯೋಗವನ್ನು ಯೂಸ್ ಮಾಡಿ, ಒಳ್ಳೆಯದು ಆರೋಗ್ಯಕ್ಕೆ. Thank you.
ನಿಶಬ್ದ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.